Subscribe ಮಾಡಿ Droid Kannada ಯೂಟ್ಯೂಬ್ ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ಸೊ ಯೂಶುವಲ್ ಆಗಿ ಈಗ ಹೊಸದನ್ನ ತೊಗೊಳಕ್ಕೆ ಕಾಸಿಲ್ಲ, ಇಲ್ಲ ಏನಕ್ಕೆ ಇನ್ವೆಸ್ಟ್ ಮಾಡೋಕು, ಇಲ್ಲ ಸ್ಪೇರ್ ಫೋನ್ ತೊಗೋಬೇಕು, ಇಲ್ಲ ಒಂದು ಹೊಸ ಗಾಡಿ ತೊಗೋಬೇಕು, ಸುಮ್ಮನೆ ಯಾಕೆ ಹೊಸದಕ್ಕೆ ಇನ್ವೆಸ್ಟ್ ಮಾಡೋಣ, ಸೆಕೆಂಡ್ ಹ್ಯಾಂಡಲ್ ತೊಗೊಳೋಣ ಅಂತ OLX ಇಲ್ಲ ಯಾವುದೇ ಒಂದು ಸೆಕೆಂಡ್ ಹ್ಯಾಂಡಲ್ Quicker ಆಗಿರ್ಬೋದು, ಇಂತಹ ಒಂದು ಕಡೆ ಹೋಗ್ಬಿಟ್ಟು ತಮ್ಮ ಒಂದು ವಸ್ತುಗಳನ್ನ ಖರೀದಿ ಮಾಡೋದಾಗಿರ್ಬೋದು, ಇಲ್ಲ ಮಾರಾಟ ಮಾಡೋದಾಗಿರ್ಬೋದು, ಸ್ವಲ್ಪ ಎಚ್ಚರ ವಹಿಸಬೇಕಾಗತ್ತೆ. ಕೆಲವೊಂದು ಫ್ರಾಡ್ಸ್ಗಳಿಂದ ಸೊ ತುಂಬ ನಷ್ಟ ಆಗುವ ಚಾನ್ಸ್ ಕೂಡ ಇರ್ತದೆ. ಸೊ ಅಂತಹ ಕೆಲವೊಂದು ವಿಷಯಗಳು ಕಣ್ಮುಂದೆ ನಡೆದಾಗ ಅದನ್ನು ಹೇಳ್ದೆ ಇರೋದಕ್ಕೆ ಆಗೋದಿಲ್ಲ. ಕೆಲವೊಂದು ನ್ಯೂಸ್ ಮತ್ತು ಎಲ್ಲ ಕಡೆ ಈ ಒಂದು ವಿಷಯಗಳು ಸ್ಪ್ರೆಡ್ ಆಗ್ತದೆ, ನಮ್ಮ ಕಣ್ಣೆದುರಿಗೂ ಕೂಡ ಕಾಣ್ತಾ ಇದೆ. ಹಾಗಾಗಿ ಈ ಒಂದು ವಿಷಯಗಳನ್ನ ನನ್ನ ಒಂದು ವ್ಯೂವರ್ಸ್ಗೆ ಎಲ್ಲ ಎಲ್ಲರಿಗೂ ಈ ಒಂದು ವಿಷಯನ ತಿಳಿಸ್ಬೇಕು ಅಂತ ಸೊ ಹಾಗಾಗಿ ಒಂದು ವಿಡಿಯೋ ಮಾಡ್ತೇನೆ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಮುಂದೆ ನೀವು ಎಚ್ಚರಿಕೆಯಿಂದ OLX ಅಥವಾ ಯಾವುದೇ ರೀತಿಯ ಒಂದು ವ್ಯವಹಾರ ಮಾಡಬೇಕಾದ್ರೆ ಒಂದು ಹುಷಾರಾಗಿ ನೀವು ಇರ್ಬೋದು. ಸೊ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರ್ತಕ್ಕಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ನನ್ನ ಸಪೋರ್ಟ್ ಮಾಡಿ. ಎಸ್, ಹೌದು ಫ್ರೆಂಡ್ಸ್, ನೀವು ಕೇಳಿದ್ದು ನಿಜ. ಆ್ಯಕ್ಚುಲಿ ಏನಪ್ಪ ಅಂದರೆ ಯಾವ ಥರಪ್ಪ ಅಂತಂದರೆ, ನೀವು ನಾರ್ಮಲಾಗಿ ಯೂಶ್ವಲಾಗಿ OLXನ ಎಲ್ಲರೂ ನೋಡೋದು ಒಂದು ಸೆಕೆಂಡ್ ಹ್ಯಾಂಡ್ ಪ್ರಾಡಕ್ಟ್ಸ್ನ ಖರೀದಿ ಮಾಡಲಿಕ್ಕೆ. ಯೂಶ್ವಲಾಗಿ OLXನ ಹೆಸರಿಗೆ ನೋಡ್ತಾ ಅಂದರೆ OLX ತುಂಬ ಫೇಮಸ್ ಆಗಿದೆ ನಿಮಗೆ Quickerನ ಕಂಪೇರ್ ಮಾಡಿದರೆ. ಸೊ ಈ ಒಂದು OLX ಬಂದ್ಬಿಟ್ಟು ನಿಮಗೆ ಒಂದು ಸೆಕೆಂಡ್ ಹ್ಯಾಂಡ್ Mobiles ಆಗಿರ್ಬೋದು, ಸೆಕೆಂಡ್ ಹ್ಯಾಂಡ್ TVs ಆಗಿರ್ಬೋದು, ಸೆಕೆಂಡ್ hand car, ಬೈಕ್ ಆಗಿರ್ಬೋದು, ಇವೆಲ್ಲಗಳನ್ನ ಖರೀದಿ ಮಾಡಲಿಕ್ಕೆ ಒಂದು ಬೆಸ್ಟ್ ಪ್ಲೇಸ್. ಬಟ್ ಅದೇ ಥರನೇ ಒಂದು Dangerous ಪ್ಲೇಸ್ ಕೂಡ ಆಗಿ ಮಾರ್ಪಾಡ್ತಾ ಇದೆ. ಸೊ ಹೇಗಪ್ಪ ಅಂತಂದರೆ, ಸೊ ಹೀಗೆ ಒಂದು ದಿನ ನಾನು ಕೆಲಸದಲ್ಲಿರುವಾಗ ನನ್ನ ಒಂದು ಸಹೋದ್ಯೋಗಿ ಅಥವಾ ಒಬ್ಬ ಹುಡುಗನ ಜೊತೆ ನಾನು ಹೊರಗಡೆ ಜ್ಯೂಸ್ ಕುಡಿತಾ ಇರ್ಬೇಕಾದ್ರೆ ಸೊ ಒಂದು ಜೋರಾಗಿ ಬೈಗುಳ ಕೇಳಿಸ್ತಾ ಇತ್ತು. ಯಾರೋ ಸಿಕ್ಕಾಪಟ್ಟೆ ಬೈತಾ ಇದ್ರು, ಪಾಪ ಕನ್ನಡ ಹಿಂದಿ ಎರಡು ಭಾಷೆಯಲ್ಲೂ ಬೈತಾ ಇದ್ರು. ಪ್ರಾಬ್ಲಮ್ ಏನಪ್ಪ ಆಗಿದೆಪ್ಪ ಅಂದರೆ, ಅವ್ರಿಗೆ ಯಾರೋ ಒಂದು ಕಾರ್ ತೊಗೋಬೇಕಂತ ಹೋಗಿದ್ದಾರೆ, ಒಂದು ಮಾರುತಿ ಸ್ವಿಫ್ಟ್ ಕಾರ್ನ ಒಂದು OLX ಖರೀದಿ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅಲ್ಲಿ ಅವನ ವ್ಯಕ್ತಿ ಏನಂತ ಹೇಳಿದಾನೆ, ನಾನು ಇಂಡಿಯನ್ ಆರ್ಮಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸೊ ಇಂಡಿಯನ್ ಆರ್ಮಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಹಾಗಾಗಿ ನಾನು ಈ ಒಂದು ಕಾರ್ ಅವಶ್ಯಕತೆ ಇಲ್ಲ, ನಾನು ಡ್ಯೂಟಿಗೆ ವಾಪಸ್ ಹೋಗಬೇಕು, ಹಾಗಾಗಿ ಈ ಒಂದು ಕಾರ್ನ ನಿಮಗೆ 1 ಲಕ್ಷಕ್ಕೆ ನಾನು ಮಾರ್ತಾ ಇದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದನ್ನ ತಗೋಬೋದು ಅಂತ ಹೇಳ್ದ. ಆಮೇಲೆ ಆಯಿತು, ಸರಿ ಆಯಿತು, ಎಲ್ಲ ಅಡ್ರೆಸ್ ಗಿಡ್ರೆಸ್ ಎಲ್ಲ ಕಳಿಸಿದ್ರು. ಸೊ ಇಲ್ಲೇ ಇರ್ತಕ್ಕಂತಹ ಬೆಂಗಳೂರಲ್ಲಿ ಇರ್ತಕ್ಕಂತಹ ಒಂದು ಯಾವುದೋ ಒಂದು ಹತ್ತಿರದ ಎಕ್ಸಾಕ್ಟ್ ಅಡ್ರೆಸ್ ಕೊಟ್ಟರು. ಬಟ್ ಅಲ್ಲಿ ಯಾರೂ ಹೋಗಿ ಚೆಕ್ ಮಾಡಲಿಲ್ಲ. ಅಡ್ರೆಸ್ ಕೊಟ್ಟಿದ್ದನ್ನು ಬಿಡು ಓಕೆ ಅಂತಂದರು. ಅದಾದಮೇಲೆ ಆ ವ್ಯಕ್ತಿ ಏನಂದ, ಸೊ ನನಗೆ ನೀವು ಒಂದು 20% ನಿಮಗೆ ಅಮೌಂಟ್ನ ಕಳಿಸಿ, ಮಿಕ್ಕಿದ್ರೆ ನಿಮಗೆ ಕಾರ್ ಬಂದಮೇಲೆ ಇದು ಮಾಡೋಂತೆ ಅಂತಂದ. ಅದಾದಮೇಲೆ ಇವರಿಗೆ ಡೌಟ್ ಬಂತು, ಸೊ ವ್ಯವಹಾರ ಮಾಡೋದು ಹೆಂಗೆ, ವಸ್ತು ಬರ್ದೇನೆ. ಸೊ ಆಗ ಏನು ಮಾಡೋದು, ಅವ್ರಿಗೆ ಡೌಟ್ ಬಂದು ಸೊ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೇಳಿದ್ರೆ ಅವ್ನು ಕಳಿಸಿದ್ದು Paytm account ನಂಬರ್ನ. ಒಂದು ಸ್ಮಾರ್ಟ್ ಆಗಿದೆ ಹಿಂಗೆ ಮಾಡಲಿ, ಕೇವಲ ಒಂದು ಫೋನ್ ನಂಬರಲ್ಲಿ ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು Paytm account ನಂಬರ್ನ ಅವನು ಕಳಿಸ್ತಾನೆ. ಬಟ್ ಆದರೆ ಅವರು ತುಂಬ ಯೋಚನೆ ಮಾಡೋದ್ರಿಂದ ಸೊ ಕಾರ್ ಯಾವಾಗ ಬರುತ್ತೆ ಹೇಗೆ ಬರುತ್ತೆ ಅಂದಾಗ ಅವಾಗ ಅವನು ಬೈ ಮಿಸ್ ಆಗಿ ಕಾರ್ನ ನಾನು ನಿಮಗೆ ಟ್ರೈನಲ್ಲಿ ಕಳಿಸ್ತೇನೆ ಅಂತ ಅಂದ್ಬಿಡ್ತಾನೆ. ಬಟ್ ಕಾರ್ ಬಂದ್ಬಿಟ್ಟು ಅದು ಬೆಂಗಳೂರಲ್ಲಿ ಇರೋದಿಲ್ಲ, ಎಲ್ಲೋ ಇರುತ್ತೆ ಅಂತ ಅವನು ಸುಳ್ಳು ಕತೆಗಳನ್ನ ಕಟ್ಟಿರ್ತಾನೆ. ಬಟ್ ಇದು ಎಸ್ಪೆಷಲಿ ನಡೆಯೋದು ಒಂದು ನಾರ್ತ್ ಈಸ್ಟ್ ಹಿಂದಿ ಭಾಷೆ ಗೊತ್ತಿರ್ತಕ್ಕಂಥ ಹೊರಗಡೆ ಹೊರಗಡೆ ಅವ್ರ ಕಡೆಯಿಂದ. ಬಟ್ ಇಲ್ಲಿ ಅವ್ರ ಕಡೆಯಿಂದ ಏನು ಗೊತ್ತಿಲ್ಲ. ಸೊ ಲೋಕಲಲ್ಲಿ ಯಾರು ಈ ಥರ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ, ಅಷ್ಟೊಂದು ಧೈರ್ಯ ಇಲ್ಲ. ಯೂಶ್ವಲ್ ಆಗಿ ಆದರೆ ಇದೆಲ್ಲ ಹೊರಗಡೆಯಿಂದ ಕೂಡ ಆಗುತ್ತೆ, ತುಂಬ ಈಸಿಯಾಗಿ Fraud ಮಾಡಲಿಕ್ಕೆ ಹೋಗ್ತಾರೆ, ಭಾಷೆ ಗೊತ್ತಿರಲ್ಲ ಅಂತೇಳಿ. ಸೊ ಹಾಗೆ ಅವರು ಬೈದು ತುಂಬ ಬೈತಾ ಇದ್ದು, ನಾವು ಅವ್ರಿಗೆ ಸಮಾಧಾನ ಮಾಡಲಿಕ್ಕೆ ಟ್ರೈ ಮಾಡಿದ, ಅವರು ಹೇಳಿದ್ದು ಈ ವಿಷಯ. ಸೊ ಇದೇ ರೀತಿಯಾಗಿ ಬೇರೆ ಎಲ್ಲ ವಿಷಯಗಳು ನಡೀತಾ ಇದೆ. ಹಾಗೆ ಕೆಲವೊಂದು ಫೋನ್ಸ್ಗಳ್ದು ಕೂಡ ನಾನು ಕೇಳಿದೆ. ಯೂಶಲಾಗಿ ನಿಮಗೆ ಒಂದು ಫೋನು, ಒಂದು ಐಫೋನು 10 ಆಗಿರ್ಬೋದು, 10s ಆಗಿರ್ಬೋದು, ಒಂದು ಕಾಸ್ಟ್ಲಿ ಇರೋ ಫೋನು ಬರೀ 8-10 ಸಾವಿರ ರೂಪಾಯಿ ಸಿಗುತ್ತೆ ಅಂದರೆ ಕೆಲವ್ರಿಗೆ ಸರ್ಪ್ರೈಸ್ ಆಗುತ್ತೆ, ಓಕೆ ಬಿಡು ಒಂದು ಒಳ್ಳೆ ಫೋನ್ ಸಿಗ್ತಾ ಇದೆ. ಸೊ ಅವ್ರೇನು ಮಾಡ್ತಾರೆ, ಫೋನ್ನ ಅಡ್ವರ್ಟೈಸ್ ಮಾಡೋಕೆ ನೀವು ಇಲ್ಲಿ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಕರ್ಸ್ಕೊಂಡ್ಬಿಡ್ತಾರೆ. ಕರ್ಸ್ಕೊಂಬಂದ್ಬಿಟ್ಟು ನಿಮಗೆ ಚಾಕು ಇಲ್ಲ ಬೇರೆ ಏನೋ ತೋರಿಸ್ಬಿಟ್ಟು ನಿಮಗೆ ಭಯಪಡಿಸಿ ಆ ಒಂದು ದುಡ್ಡನ್ನ ಕಿಸ್ಕೊಂಡು ನಿಮ್ಮನ್ನ ಹಾಗೆ ಕಳಿಸ್ಬಿಡ್ತಾರೆ. ಹಾಗಾಗಿ ಈ ಒಂದು ಈ ರೀತಿಯ ಒಂದು ವಿಷಯಗಳು, ಈ ರೀತಿಯ ಒಂದು ಘಟನೆಗಳು ನಡೀತಾ ಇದ್ದಾವೆ. ಹಾಗಾಗಿ ದಯವಿಟ್ಟು ಹುಷಾರಾಗಿರಿ. ಇನ್ ಕೇಸ್ ನೀವು ಒಂದು ಫೋನ್ನ ಮಾರಾಟ ಮಾಡ್ತಾ ಇದ್ದೀರ ಅಂದರೆ ಆ ವ್ಯಕ್ತಿನ ನಿಮ್ಮ ಒಂದು ಪ್ಲೇಸ್ಗೆ ಕರೆಸ್ಕೊಳ್ಳಿ. ಸೊ ಯೂಶ್ವಲಿ ನಾನು ಜೆನ್ಯೂನ್ ವ್ಯಕ್ತಿಗಳು ಹೇಳೋದು, ಯೂಶ್ವಲಾಗಿ ಅವರು ಇದು ಏನೋ Fraud ಮಾಡೋರು ಕೂಡ ಅದನ್ನೇ ಮಾಡ್ತಾರೆ. ಸೊ ಹಾಗಾಗಿ ನೀವು ಇನ್ ಕೇಸ್ ನಿಮ್ಮ ಒಂದು ಫೋನ್ನ ಸೇಲ್ ಮಾಡಬೇಕಂತಂದರೆ ಆ ವ್ಯಕ್ತಿನ ನೀವು ನಿಮ್ಮ ಒಂದು ಪ್ಲೇಸಲ್ಲಿ, ಜನ ಇರ್ತಕ್ಕಂತಹ ಪ್ಲೇಸಲ್ಲಿ ಕರೆದ್ರೆ ಕರೀರಿ, ಅಲ್ಲಿಗೆ ಅವ್ರು ಬಂದರೆ ಅಮೌಂಟ್ನ ಪೇ ಮಾಡಿದ್ರೆ ಮಾತ್ರ ನಿಮ್ಮ ಫೋನ್ನ ಕೊಡಿ. ಹಾಗೆ ಇನ್ ಕೇಸ್ ನೀವೇ ಹೋಗ್ಬಿಟ್ಟು ಅವ್ರನ್ನ ಪ್ರಾಡಕ್ಟ್ ತಗೋಬೇಕಂದ್ರೂ ಜನ ಇರ್ತಕ್ಕಂತಹ ಒಂದು ಸೇಫ್ ಪ್ಲೇಸ್ಗೆ ಕರೆದ್ಬಿಟ್ಟು ನೀವು ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡೋದು. ಅದಕ್ಕೂ ಮುಂಚೆ ನೀವು ಬಿಲ್ಲು, ID card ಎಲ್ಲನೂ ಚೆಕ್ ಮಾಡೋಕತ್ತೆ. ಹಾಗೆ ಕೆಲವೊಂದು ಫೋನ್ಸ್ಗಳನ್ನ ನೀವು ನೋಡ್ಬೋದು, ನನ್ನ ಹತ್ರ ಫೋನ್ ಇದೆ, ಬಿಲ್ಲಿಲ್ಲ, ಬಾಕ್ಸ್ ಇಲ್ಲ, ಏನಿಲ್ಲ, ID proof ಕೊಡ್ತೀನಿ ಅಂತ ID ಪ್ರೂಫ್ನ ಫೇಕ್ ಮಾಡೋ ಚಾನ್ಸ್ ಕೂಡ ಇರ್ತದೆ. ಸೊ ಹಾಗೆ ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು. ಹಾಗಾಗಿ ನಿಮ್ಮ ಹುಷಾರಲ್ಲಿ ನೀವು ಇರಿ. OLX ಯಾವುದೇ ರೀತಿಯ ವಿಷಯಗಳನ್ನ ವ್ಯವಹಾರಗಳನ್ನ ಮಾಡಬೇಕಂದ್ರೆ ಸೊ ದಯವಿಟ್ಟು ಎಚ್ಚರದಿಂದ ಈ ವಿಡಿಯೋ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಅದೊಂದೇ ಒಂದು ಉದ್ದೇಶ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಬೇಕಾಗಿದ್ದು. ಇಷ್ಟೆಲ್ಲ ಕಾರಣಗಳಾಗ್ತವೆ. ಇನ್ ಕೇಸ್ ನೀವೇನಾದರೂ ಈ ರೀತಿಯ ಒಂದು ವಿಷಯಗಳನ್ನ ಫೇಸ್ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಬೇರೆಯವ್ರಿಗೂ ಅದ್ರ ಬಗ್ಗೆ ಒಂದು ಅರ್ಥ ಆಗಲಿ. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ನಿಮಗೆ ಈ ಒಂದು ವಿಷಯ ನಿಮಗೆ ಅರ್ಥ ಆಗಿದೆ, ತುಂಬ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ಒಂದು ವಿಷಯ ನಿಮಗೆ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಎಲ್ಲರನ್ನ ಸೇಫ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇದೇ ರೀತಿಯ ಒಂದು ಇನ್ಫಾರ್ಮೇಷನ್ ಅಥವಾ ಟೆಕ್ನಾಲಜಿ ವೀಡಿಯೋಸ್ಗಳನ್ನ ಬಗ್ಗೆ ಎಕ್ಸ್ಪ್ಲೇಷನ್ ನೋಡಲಿಕ್ಕೆ ಅಥವಾ ಕೇಳಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ತಕ್ಕಂತಹ ರೆಡ್ ಕಲರ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನನ್ನ ಜೊತೆಗೆ ನೀವು ನೇರವಾಗಿ ಚಾಟ್ ಮಾಡೋಕೆ, ಯಾವುದೋ ಒಂದು ವಿಷಯಗಳನ್ನ ಶೇರ್ ಮಾಡಬೇಕು, ಯಾವುದಾದ್ರ ಬಗ್ಗೆ ನಿಮಗೆ ಡೌಟ್ಸ್ ಇದ್ದರೆ ಕೇಳಬೇಕು ಅಂದರೆ ದಯವಿಟ್ಟು ನನ್ನ ಸೋಷಿಯಲ್ ಮೀಡಿಯಾಸ್ ಲಿಂಕ್ಸ್ಗಳನ್ನ ಕೆಳಗಡೆ ಕೊಟ್ಟಿದ್ದೀನಿ, ಅಲ್ಲಿ ನೀವು ನನ್ನ ಫಾಲೋ ಅಪ್ ಮಾಡ್ಬೋದು. ಸೊ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಒಂದು ಅದ್ಭುತವಾದ ವಿಡಿಯೋ ಜೊತೆಗೆ. ಅಲ್ಲಿ ತನಕ ಗುಡ್ ಬೈ.